ಶುಭೋದಯ. ಇಂದು ನಾವು ಮಾನವೀಯತೆ ಎಂಬ ಕಿರುನಾಟಕವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ.
ಈಗ ನಾವು ಪಾತ್ರ ಪರಿಚಯವನ್ನು ಮಾಡಿಕೊಡುತ್ತಿದ್ದೇವೆ.
ನಾನು ಗೌತಮ್. ನಾನು ಸಮಾಜ ಸೇವಕನಾಗಿ ಪಾತ್ರವಹಿಸುತ್ತಿದ್ದೇನೆ.
ನನ್ನ ಹೆಸರು ಯುಕ್ತ. ನಾನು ಯೂಟ್ಯೂಬ್ ಬ್ಲಾಗರ್ ಆಗಿ ಪಾತ್ರ ಮಾಡುತ್ತಿದ್ದೇನೆ.
ನನ್ನ ಹೆಸರು ಪ್ರತೀಕ್ಷಾ. ನಾನು ಕಾವೇರಮ್ಮ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ಸಾನ್ವಿ. ನಾನು ವಿದ್ಯಾರ್ಥಿಯ ಪಾತ್ರವನ್ನು ಮಾಡುತ್ತಿದ್ದೇನೆ. ನನ್ನ ಹೆಸರು ತಾನ್ವಿ. ನಾನು ಕಾರಿನ ಚಾಲಕಿಯಾಗಿ ಪಾತ್ರ ಮಾಡುತ್ತಿದ್ದೇನೆ. ನನ್ನ ಹೆಸರು ವರ್ಷ. ನಾನು ಸುಬ್ಬಮ್ಮ ಪಾತ್ರವನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ನವ್ಯ. ನಾನು ವಿದ್ಯಾರ್ಥಿ ಪಾತ್ರವನ್ನು ಮಾಡುತ್ತಿದ್ದೇನೆ.
ಅಯ್ಯೋ ಅಮ್ಮ, ಯಾರಾದ್ರೂ ನನ್ನ ಕಾಪಾಡಿ, ಕಾಪಾಡಿ, ದಯವಿಟ್ಟು ನನ್ನ ಯಾರಾದ್ರೂ ಕಾಪಾಡಿ, ಕಾಪಾಡಿ, ದಯವಿಟ್ಟು ನನ್ನ ಯಾರಾದ್ರೂ ಕಾಪಾಡಿ, ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ, ಕಾಪಾಡಿ, ದಯವಿಟ್ಟು ನನ್ನ ಯಾರಾದ್ರೂ ಕಾಪಾಡಿ, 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 ದಯವಿಟ್ಟು ನನ್ನ ಯಾರಾದ್ರೂ ಕಾಪಾಡಿ, ಕಾಪಾಡಿ.
ಹಲೋ ಗಾಯ್ಸ್, ಇವತ್ತಿನ ಬ್ಲಾಗ್ ಏನಂದ್ರೆ ಬೈಕ್ ಮತ್ತೆ ಕಾರ್ ಡಿಕ್ಕಿ ಹೊಡೆದು ಬೈಕಿನವಳು ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ, ಕಾರಿನವನು ಪರಾರಿಯಾಗಿದ್ದಾನೆ. ಎಂತಹ ಕಾಲ ಬಂತು ಗಾಯ್ಸ್. ನಿಮ್ಮ ಮಕ್ಕಳು ಯಾವ ತರ ರಕ್ತ ಹರಿತಿದೆ ಗಾಯ್ಸ್. ನಿಮ್ಗೆ ಯಾವ ಥರ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಏನಾಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ಬ್ಲಾಗ್ನಲ್ಲಿ.
ಅಮ್ಮ ಸುಬ್ಬಮ್ಮ, ಎಂತ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ನೋಡು ಸುಬ್ಬಮ್ಮ.
ಹೌದು ಕಾವೇರಮ್ಮ.
ಸುಬ್ಬಮ್ಮ, ಯಾರ ಯಜಮಾನ್ ಹೇಳು ಪಾಪ.
ಹೌದು ಕಾವೇರಮ್ಮ, ನಾವು ಹೋಗ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ.
ಬೇಡ ಬೇಡಪ್ಪ, ಸವಾಸನೆ ಬೇಡ. ಪೊಲೀಸು ಲಾಯರ್ ಅಂತೆಲ್ಲ ನಮ್ಮ ತಲೆ ಮೇಲೆ ಬರುತ್ತೆ. ನಮ್ಗೆ ಆ ಸವಾಸನೇ ಬೇಡ, ನಾವು ಬಾಯಿ ಮುಚ್ಕೊಂಡು ನಿಂತ್ಕೊಬಿಡೋಣ.
ಹೌದು ಕಾವೇರಮ್ಮ, ನೀನ್ ಹೆಂಗೆ ಹೇಳ್ತೀಯ ಹಂಗೆ.
ಅಯ್ಯೋ, ಏನ್ ಎಷ್ಟು ಜನ ನಿಂತಿದ್ದಾರೆ, ಎಂತಕ್ಕೆ ಗುಂಪು ಕಟ್ಕೊಂಡಿದ್ದಾರೆ ನೋಡ್ತೀನಿ. ಜಾಗ ಬಿಡಿ, ಜಾಗ ಬಿಡಿ. ಅಯ್ಯೋ, ಆಕ್ಸಿಡೆಂಟ್ ಆಗಿದ್ಯಾ? ಉಸಿರಿದ್ಯಾ ಅಂತ ನೋಡ್ತೀನಿ. ಸದ್ಯ ಉಸಿರಿದೆ.
ಏನಿಲ್ಲ, ನಾನಿದ್ದೀನಿ, ಏನಿಲ್ಲ, ನಾನಿದ್ದೀನಿ, ಏನಿಲ್ಲ. ಯಾರಾದ್ರೂ ಸಹಾಯಕ್ಕೆ ಬನ್ನಿ.
ಬರಲ್ಲಪ್ಪ.
ಛೆ, ಎಂತ ಜನರು. ನಾನು ಆಂಬ್ಯುಲೆನ್ಸ್ ಫೋನ್ ಮಾಡ್ತೀನಿ. One nought eight. Hello, hello sir, hello, ಆಂಬ್ಯುಲೆನ್ಸಾ sir? ಇಲ್ಲಿ ಶ್ರೀನಗರದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ, ತುಂಬಾ ಎಮರ್ಜೆನ್ಸಿ ಇದೆ, ದಯವಿಟ್ಟು ಬೇಗ ಬನ್ನಿ, ದಯವಿಟ್ಟು ಬೇಗ ಬನ್ನಿ. ಸರಿ ಸರಿ, ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಬಂದಿದೆ ಆಂಬ್ಯುಲೆನ್ಸ್. ಯಾರ ಸಹಾಯಕ್ಕೆ ಬನ್ನಿ, ಯಾರ ಯಾರ ಸಹಾಯಕ್ಕೆ ಬನ್ನಿ. ನೀವೆಲ್ಲ ಮನುಷ್ಯ, ನಿಮಗ್ ಬುದ್ಧಿ ಇಲ್ವಾ? ನಿಮ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ಒಂದ್ ಪ್ರಾಣ ಹೋಗ್ತಿದೆ, ಸುಮ್ಮನೆ ನಿಂತ್ಕೊಂಡಿದ್ದೀರಾ? ನೀನೇ ನಮ್ಮ ವಿಡಿಯೋ ತಗೊಳ್ತಿದ್ಯಾ? ನಿಮ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಇಲ್ವಾ? ಫೇಸ್ಬುಕ್ ಯೂಟ್ಯೂಬ್ ಅಲ್ಲೇ ಮುಳುಗೋಗ್ಬಿಟ್ಟಿದ್ಯಾ? ನೀವಿಬ್ರೇ ನಮ್ಮ ಇಷ್ಟು ದೊಡ್ಡವರಾಗಿದ್ರ ನಿಮ್ಗೂ ಸ್ವಲ್ಪ ಬುದ್ಧಿ ಇಲ್ವಾ? ನಿಮ್ ಮನೇಲಿ ಈ ತರ ನಿಮ್ಮ ಅಪ್ಪ ಅಮ್ಮನ್ಗೆ, ನಿಮ್ಮ ಅಣ್ಣ ತಮ್ಮನ್ಗೆ, ನಿಮ್ಮ ಅಕ್ಕ ತಂಗಿ ಆಗಿದ್ರೆ ಈ ತರ ನಿಂತಿರ್ತೀರಾ?
ಇಲ್ಲ ಬುದ್ಧಿಯಾರ.
ಅವಾಗೇನು ಸಹಾಯ ಮಾಡಿರ್ಲಿಲ್ಲ?
ಯಾಕಂದ್ರೆ ಪೊಲೀಸು ಲಾಯರು ಅಂತ ನಮ್ ತಲೆ ಮೇಲೆ ಬರುತ್ತೆ, ಅದಕ್ಕೆ ಸಹಾಯಕ್ಕೆ ಹೋಗ್ಲಿಲ್ಲ.
ಈ ತರ ಅವಾಗ ಇವಾಗ ಆ ತರ ಏನಿಲ್ಲ. ನೀವು ಫಸ್ಟ್ ಪ್ರಾಣ ಉಳಿಸಿ, ನಿಮ್ಗೆ ಪೊಲೀಸು ಕೇಸು ಯಾರು ನಿಮ್ಗೆ ತೊಂದರೆ ಕೊಡಲ್ಲ. ಅರ್ಥ ಆಯ್ತಾ?
ಅರ್ಥ ಆಯ್ತು ಬುದ್ಧಿಯಾರ.
ಆಗ ಹಾಗಾದ್ರೆ ನೀವೆಲ್ಲ ಒಂದು ಶಪಥ ಮಾಡ್ತೀರಾ? ನಾನು ಹೇಳ್ದಂಗೆ ಹೇಳಿ. ಇನ್ ಮುಂದೆ ಯಾರಿಗಾದರೂ ತೊಂದರೆ ಆದ್ರೆ
ಇನ್ ಮುಂದೆ ಯಾರಿಗಾದ್ರೂ ತೊಂದ್ರೆ ಆದ್ರೆ
ಅವರಿಗೆ ನಮ್ಮಿಂದ ಆಗೋ
ಅವರಿಗೆ ನಮ್ಮಿಂದ ಆಗೋ
ಸಹಾಯವನ್ನು ಮಾಡ್ತೀವಿ ಎಂದು,
ಸಹಾಯವನ್ನು ಮಾಡ್ತೀವಿ ಎಂದು,
ಅವ್ರು ನಮ್ಮ ಸಂಬಂಧಿಕರೇ ಆಗಿರ್ಲಿ
ಅವ್ರು ನಮ್ ಸಂಬಂಧಿಕರೇ ಆಗಿರ್ಲಿ ಆಗದೆ ಇರ್ಲಿ,
ಆಗದೇ ಇರ್ಲಿ, ಅವರಿಗೆ ನಮ್ಮಿಂದ ಆಗೋ
ಅವರಿಗೆ ನಮ್ಮಿಂದ ಆಗೋ
ಅಳಿಲು ಸೇವೆಯನ್ನಾದ್ರೂ ಮಾಡ್ತೀವಿ ಎಂದು
ಅಳಿಲು ಸೇವೆಯನ್ನಾದ್ರೂ ಮಾಡ್ತೀವಿ ಎಂದು
ಶಪಥ ಮಾಡುತ್ತಿದ್ದೇವೆ.
ಶಪಥ ಮಾಡುತ್ತಿದ್ದೇವೆ.
ನೀವು ಈ ನಾಟಕದಲ್ಲಿ ಗಮನಿಸಿದಂತೆ ಬೈಕಿನವಳು ತಲೆಯಲ್ಲಿ ಏನ್ ಹಾಕಿರ್ಲಿಲ್ಲ, ಕಾರಿನವಳು ಏನ್ ಹಾಕಿರ್ಲಿಲ್ಲ.
ಹೆಲ್ಮೆಟ್.
ಇವಾಗ ಬೈಕಿನವಳು ಹೆಲ್ಮೆಟ್ ಹಾಕಿ ಹಾಕಿದ್ರೆ ಈ ತರ ಅವಳಿಗೆ ತೊಂದರೆ ಬರ್ತಿರ್ಲಿಲ್ಲ. ಜೊತೆಗೆ ಕಾರಿನವಳು ಸೀಟ್ ಬೆಲ್ಟ್ ಹಾಕಿ ಈ ಒನ್ ವೇನಲ್ಲಿ ಬಂದ್ ಬಂದಿರ್ಲಿಲ್ಲ ಅಂದ್ರೆ ಈ ತರ ಏನೂ ಆಗ್ತಿರ್ಲಿಲ್ಲ. ಆಗ ಹಾಗಾಗಿ ಫ್ರೆಂಡ್ಸ್, ನೀವೆಲ್ಲ ನೀವೆಲ್ಲ ಟೂ ವೀಲರಲ್ಲಿ ಹೋಗುವಾಗ ಹೆಲ್ಮೆಟನ್ನು ಹಾಕ್ಕೊಳ್ಳಿ. ಜೊತೆಗೆ ನಿಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮಂಗೂ ಹೆಲ್ಮೆಟನ್ನು ಹಾಕ್ಕೊಳ್ಳಿ ಎಂದು ಹೇಳಿ. ಆಮೇಲೆ ನೀವು ಕಾರಿನಲ್ಲಿ ಹೋಗುವಾಗ ಸೀಟ್ ಬೆಲ್ಟನ್ನು ಕಡ್ಡಾಯವಾಗಿ ಧರಿಸಿ, ಜೊತೆಗೆ ಟ್ರಾಫಿಕ್ ರೂಲ್ಸನ್ನು ಕಡ್ಡಾಯವಾಗಿ ಪಾಲನೆ.